Humanity is the best religion to mankind.
ನಾವೀಗ ಶಿರ್ತಾಡಿ ಚರ್ಚ್ ವಠಾರದಲ್ಲಿದ್ದೇವೆ. ನಮ್ಮ ಜೊತೆ ಶಿರ್ತಾಡಿ ಚರ್ಚಿನ ಧರ್ಮಗುರುಗಳಿದ್ದಾರೆ. ಹಾಗೆಯೇ ಈ ಗ್ರಾಮದ ಶಿರ್ತಾಡಿ ಗ್ರಾಮದ ಪ್ರಥಮ ಪ್ರಜೆ ಪಂಚಾಯತ್ ಅಧ್ಯಕ್ಷರಾದ ಆಗ್ನೆಸ್ ರವರು ನಮ್ಮ ಜೊತೆ ಇದ್ದಾರೆ. ಇಬ್ಬರು ಫಲಾನುಭವಿಗಳು, ಕರಿಯ ಪೂಜಾರಿ ಅವರು ಹಾಗೆಯೇ ವಿನಯ ಪೂಜಾರಿ ಅವರು. ಈ ವರ್ಷ ವಿಪರೀತ ಮಳೆಗೆ ಹಲವು ಕಡೆ mangalore, udupi ಕೂಡ ನಮ್ಮ ಸ್ಥಳೀಯ ಪ್ರದೇಶಗಳಲ್ಲಿ ಕೂಡ ಹಲವು ಹಾನಿಯಾಗಿದೆ, ಮನೆಗಳು ಬಿದ್ದಿವೆ. ಈ ಒಂದು ಗ್ರಾಮದಲ್ಲಿ ಕೂಡ ಕರಿಯ ಪೂಜಾರಿ ಹಾಗೂ ವಿನಯ ಪೂಜಾರಿ ಇವರ ಮನೆಗಳಿಗೆ ಕೂಡ ಹಾನಿಯಾಗಿದೆ ಮತ್ತು ಆ ಮನೆಯಲ್ಲಿ ವಾಸ ಮಾಡುವ ಪರಿಸ್ಥಿತಿ ಇಲ್ಲ. ವಿನಯ ಪೂಜಾರಿ ಅವರ ಕುಟುಂಬದಲ್ಲಿ ಅವರ ಮಗಳಿಗೆ ಈ ವರ್ಷಾಂತ್ಯಕ್ಕೆ ಅಲ್ಲಿ ಮದುವೆ ಸಂಭ್ರಮ ಕೂಡ ಇದೆ, ಅದಕ್ಕೆ ಕೂಡ ಅವರಿಗೆ ಖರ್ಚಿದೆ. ಈ ಚರ್ಚಿಗೆ ಕೂಡ ಒಂದಿಲ್ಲಾದರೆ ಇನ್ನೊಂದು ರೀತಿಯಲ್ಲಿ ಅವರ ಪ್ರೀತಿ ಸಹಕಾರ ಅವರು ನೀಡ್ತಾ ಇರ್ತಾರೆ. ಸೊ ನಾವು ಕೂಡ ಅವರಿಗೆ ಒಂದು ಸಹಾಯ ಮಾಡಬೇಕೆಂಬ ಉದ್ದೇಶದಿಂದ ನಮ್ಮ ಪಾಲನಾ ಸಮಿತಿಯ ಉಪಾಧ್ಯಕ್ಷರಾದ ಹೆರಾಲ್ಡ್ರವರು humanity ಸಂಸ್ಥೆಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತು ನಾವು ಏನಾದರೂ ಒಟ್ಟಿಗೆ ಸೇರಿ ಅವರಿಗೆ ಏನಾದರೂ ಸಹಾಯ ಮಾಡ್ಬೋದು ಅಂತ ನಾನು ಕೇಳುವಾಗ ನಾನು ಅವರಿಗೆ ಹೇಳ್ತೇನೆ, ನೀವೇನಾದರೂ ಕಲೆಕ್ಷನ್ ಮಾಡಿ ನಿಮ್ಮ ವ್ಯಾಪ್ತಿಯಲ್ಲಿ ಆ ಕಲೆಕ್ಷನನ್ನು humanity ಸಂಸ್ಥೆ ಮುಖಾಂತರ ನೀಡುವುದಾದರೆ ನಾವು ಕೂಡ ನಿಮ್ಮ ಜೊತೆ ಸೇರ್ತೇವೆ ಅಂತ ನಾನು ಅವರಿಗೆ ಹೇಳಿದ್ದೆ. 3 ಲಕ್ಷ ರೂಪಾಯಿ ಸಂಗ್ರಹವಾಗಿದೆ. 2 ಲಕ್ಷ ರೂಪಾಯಿ ಶಿರ್ತಾಡಿ ಚರ್ಚ್ ವತಿಯಿಂದನೇ ಕಲೆಕ್ಷನ್ ಆಗಿದೆ. ಇದರಲ್ಲಿ 80%, 2 ಲಕ್ಷದಲ್ಲಿ 80% ಹಣ ಈ ಚರ್ಚ್ ವ್ಯಾಪ್ತಿಯ ದಾನಿಯವರಿಂದಲೇ ಸಿಕ್ಕಂಥ ಹಣ, ಮತ್ತು ಇನ್ನು ಸ್ವಲ್ಪ ಮೊತ್ತ ಹೊರಗಿನ ದಾನಿಯವರು ಈ ಚರ್ಚಿನ ಅಭಿಮಾನಿಗಳ ಮುಖಾಂತರ ದೊರೆತ ಹಣ. ಹೀಗೆ ಚರ್ಚ್ ವತಿಯಿಂದ 2 ಲಕ್ಷ ರೂಪಾಯಿ, ಹಾಗೆಯೇ humanity ಸಂಸ್ಥೆ ವತಿಯಿಂದ ರೂಪಾಯಿ 1 ಲಕ್ಷ, ಹೀಗೆ ಒಟ್ಟು 3 ಲಕ್ಷ ರೂಪಾಯಿಯನ್ನು ಈಗ ನಾವು ಇಬ್ಬರು ಫಲಾನುಭವಿಗಳಿಗೆ ಹಸ್ತಾಂತರ ಮಾಡಲಿದ್ದೇವೆ.
ಒಂದು ಅತ್ಯುತ್ತಮ ಕಾರ್ಯಕ್ರಮಕ್ಕಾಗಿ ನಾವಿಲ್ಲಿ ಆಗಮಿಸಿದ್ದಾರೆ. humanity ಈ ಶಬ್ದದಂತೆ ಸರ್ವ ಮಾನವ ಕುಲಕ್ಕೆ ಅತ್ಯಂತ ಅದ್ಭುತವಾದ ದೇಣಿಗೆ ಕಾರ್ಯಕ್ರಮವನ್ನು ನಡೆಸಿ ಬಡ ಬಗ್ಗರಿಗೆ ಸಹಾಯವನ್ನು ನೀಡುವಂಥ ಈ ಸಂಸ್ಥೆ. ಅದರೊಟ್ಟಿಗೆ ನಮ್ಮ ಶಿರ್ತಾಡಿ ಕ್ರಿಸ್ತ ಸಮುದಾಯದ ಹಲವರು ಒಟ್ಟಿಗೆ ಸೇರಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇವತ್ತು ನಡೆಸಿಕೊಂಡು ಹೋಗಿದ್ದಾರೆ. ಈ ನಮ್ಮ ತಮ್ಮ ತಂಗಿಯರಿಗೆ ಅತ್ಯುತ್ತಮವಾದ ಒಂದು ಮನೆಗೆಗೋಸ್ಕರ ಕೆಲವು ದೇಣಿಗೆಗಳನ್ನು ಸಂಗ್ರಹಿಸಿ ಇವತ್ತು ಅವರಿಗೆ ಅದನ್ನು ಹಸ್ತಾಂತರ ಮಾಡಲಿದ್ದೇವೆ. ನೆರೆಹೊರೆಯವರು ಅಂದರೆ ಹೆಚ್ಚಾಗಿ ನಮಗೆ ನಮ್ಮ ಮನೆಯ ಬದಿಯಲ್ಲಿ, ನಮ್ಮ ಮನೆಯ ಪಕ್ಕದಲ್ಲಿರುವವರು ಯಾರು, ಅವರು ನೆರೆಹೊರೆಯವರು ಅಂತ ನಾವು ಅನಿಸ್ತೇವೆ. ಆದರೆ ಯೇಸು ಸ್ವಾಮಿ ಹೇಳಿದ ಹಾಗೆ ನೆರೆಯವರು ಅಂದರೆ ಯಾರು ಕಷ್ಟದಲ್ಲಿ ಸಂಕಷ್ಟದಲ್ಲಿ ಇದ್ದಾರ ಅವರೇ ನಮ್ಮ ನೆರೆಯವರು. ಇವತ್ತು ಈ ಒಂದು ಒಳ್ಳೆಯ ಅಂಶವನ್ನು ಅರ್ಥ ಮಾಡಿಕೊಂಡು ಈ ನಮ್ಮ ಎರಡು ಕುಟುಂಬಗಳಿಗೆ ಸಹಾಯಹಸ್ತವನ್ನು ಕೊಡಲು ಇವರು ಒಟ್ಟಿಗೆ ಸೇರಿದ್ದಾರೆ. ಈ ಒಂದು ದೊಡ್ಡ ಶ್ಲಾಘನೀಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಇಂತಹ ಕಾರ್ಯಕ್ರಮಗಳು ಇನ್ನೂ ಮುಂದುವರಿಸಿಕೊಂಡು ಹೋಗಲಿ ಎಂದು ಹಾರೈಸ್ತೇನೆ.
ವಿನಯ ಪೂಜಾರಿ ಅವರ ಕುಟುಂಬ, ನಾನು ಹೇಳಿದ ಹಾಗೆ ಅವರ ಕುಟುಂಬದಲ್ಲಿ ಅವರ ಮಗಳಿಗೆ ಮದುವೆ ಸಮಾರಂಭ ಇದೆ. ಅದರ ಜೊತೆ ಅವರ ಮನೆ ಕೆಲಸ ಈಗಾಗಲೇ ಆರಂಭವಾಗಿದೆ. ಮುಂದಿನ ವಾರ ಸ್ಲ್ಯಾಬ್ ಕೆಲಸ ಕೂಡ ನಡೆಯಲಿದೆ. ಸೊ ಸಂಸ್ಥೆಗೆ ಯಾವುದಾದ್ರೂ ದೊಡ್ಡ ಮಟ್ಟದ ದೇಣಿಗೆ ನೀಡಬೇಕಾದ್ರೆ ನಮಗೆ ತಿಳಿದಿದೆ, ಸರ್ಕಾರದ ನಿಯಮಾವಳಿಗಳಿವೆ. ಆ ಪ್ರಕಾರ ರೂಪಾಯಿ 2.5 ಲಕ್ಷವನ್ನು ಈ 3 ಲಕ್ಷದಲ್ಲಿ ನಾವು ಈ ಕುಟುಂಬಕ್ಕೆ ಮೊದಲನೆಯದಾಗಿ ನೀಡ್ತಾ ಇದ್ದೇವೆ. ನಮ್ಮ ಈ ಒಂದು ಗ್ರಾಮದ ಶಿರ್ತಾಡಿ ಗ್ರಾಮದ ಪ್ರಥಮ ಪ್ರಜೆಯಾದ ಆಗ್ನೆಸ್ ಡಿಸೋಜರ್ ಅವರು ಚೆಕ್ ಅನ್ನು ವಿನಯರವರಿಗೆ ಹಸ್ತಾಂತರಿಸಬೇಕಾಗಿ ನಾನು ಕೇಳಿಕೊಳ್ತೇನೆ. ಕರಿಯ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ಸೌಹಾರ್ದತೆ ಈ ಊರಲ್ಲಿದೆ. ಅದು ಇಲ್ಲಿ ಯಂಗ್ಸ್ಟರ್ಸ್ ಆಗಲಿ ಅಥವಾ ಒಂದು ದಾಖಲೆ ಹೇಳುವುದಾದರೆ ಈ ಕರಿಯ ಪೂಜಾರಿ ಅವರು ಕೂಡ ಹಾಗೇನೆ. ಇಲ್ಲಿ ಇಂಟರ್ಲಾಕ್ ಕೆಲಸ ಆಗುವಾಗ ಈ ಚರ್ಚಿನ ಇಲ್ಲಿ ಹೊಯ್ಗೆ ಮರಳು ಎಲ್ಲ ಬರಲಿಕ್ಕಿರುವಾಗ ಅವರ ಜಾಗದಿಂದ ಒಂದು ಅವಕಾಶವನ್ನು ಕೂಡ ಅವರು ನೀಡಿದ್ದಾರೆ. ಒಂದು ಪ್ರೀತಿಯನ್ನು ಈ ಚರ್ಚಿನ ಮೇಲೆ ಅವರು ತೋರಿಸಿದ್ದಾರೆ. ಆ ಒಂದು ನೆನಪನ್ನು ಕೂಡ ಈ ಚರ್ಚಿನವರು ಇಟ್ಟಿದ್ದಾರೆ. ಅವರ ಮನೆ ಕಾಮಗಾರಿ ಈಗಾಗಲೇ ಆರಂಭವಾಗಲಿಲ್ಲ, ಆದರೂ ಕೂಡ ಒಂದು ಅವರಿಗೆ ತುರ್ತು ಪರಿಹಾರ ಎಂದು ಧರ್ಮಗುರುಗಳು ಕರಿಯ ಪೂಜಾರಿ ಅವರಿಗೆ ಈ 50,000 ರೂಪಾಯಿ ಚೆಕ್ಕನ್ನು ಹಸ್ತಾಂತರ ಮಾಡಲಿದ್ದಾರೆ.
Humanity.